ಆ್ಯಪಲ್ ಪ್ರಾಡಕ್ಟ್ಸ್ ಅಂದರೆ ಅಥವಾ ಐಫೋನ್ಸ್ ಅಂದರೆ ಅದೊಂದು ಇಮೋಷನ್ನು. ಅಂದರೆ ಅಬ್ರಾಡಿಂದ ಐಫೋನ್ನ ಬೈ ಮಾಡೋದು ವರ್ತಾ ಇಲ್ವಾ? ಐಫೋನ್ಸು ಚೀಪಾಗಿ ಎಲ್ಲಿ ಸಿಗುತ್ತೆ? ಅದು ಯು ಎಸ್ ಅಲ್ಲೂ ಅಲ್ಲ, Canada ದಲ್ಲೂ ಅಲ್ಲ, ಬೇರೆ ಯಾವುದೋ ಕಂಟ್ರಿಯಲ್ಲಿ ಇನ್ನೂ ಚೀಪಾಗಿ ಸಿಗುತ್ತೆ. You can easily save up to thirty percent actually. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಾಗಿದ್ದೀರಾ ಅಲ್ವಾ? ನಿಮ್ಮ ಜೊತೆ ನನ್ನ ಕತೆ. Welcome back to my channel. ಇವತ್ತಿನ ಕತೆ ಏನಪ್ಪ ಅಂದರೆ ಐಫೋನ್ಸ್ ಮತ್ತು ಆ್ಯಪಲ್ ಪ್ರಾಡಕ್ಟ್ಸ್ ಬಗ್ಗೆ. ನಾನಿರೋದು Canada ದಲ್ಲಿ. ಸೊ ನಿಮಗೆಲ್ಲ ಗೊತ್ತು, Canada ದಲ್ಲಿ ಮತ್ತು ಯು ಎಸ್ ಅಲ್ಲಿ ಆ್ಯಪಲ್ ಪ್ರಾಡಕ್ಟ್ಸ್ ಮತ್ತು ಐಫೋನ್ಸು ಚೀಪಾಗಿ ಸಿಗುತ್ತೆ ಅಂತ. ಸೊ ನಾನು ಇಂಡಿಯಾಗೆ ಬರಬೇಕಾದ್ರೆ ಇಂಡಿಯಾದಲ್ಲಿರೋರು ನನಗೆ ಕೇಳೋದೊಂದೇ, ಒಂದು ಐಫೋನ್ ಎತ್ಕೊಂಬರಮ್ಮ ಬರಬೇಕಾದ್ರೆ ಅಂತ. ಸೊ ನಾನಿವತ್ತು ನಿಮಗೆ ಏನಕ್ಕೆ ನಾರ್ತ್ ಅಮೆರಿಕಾದಲ್ಲಿ ಐಫೋನ್ಸು ಮತ್ತು ಆ್ಯಪಲ್ ಪ್ರಾಡಕ್ಟ್ಸು ಚೀಪಾಗಿ ಸಿಗುತ್ತೆ, ಇದಲ್ಲದೆ ಬೇರೆ ಯಾವ್ಯಾವ ದೇಶದಲ್ಲಿ ಚೀಪಾಗಿ ಸಿಗುತ್ತೆ, ಮತ್ತು ನಾವು ಇಲ್ಲಿ ಫೋನ್ಸನ್ನು ಹೇಗೆ ಬೈ ಮಾಡ್ತೀವಿ ಅಂದರೆ, ಇವಾಗ ನೀವು ನೋಡಿದ್ದೀರಾ, ಯಾರಾದರೂ ಇಂಡಿಯಾಗೆ ಬರಬೇಕಾದ್ರೆ ಪ್ರತಿ ಸಲ ಬರಬೇಕಾದ್ರೆ ಹೊಸ ಮಾಡೆಲ್ ಫೋನ್ ಎತ್ಕೊಂಬರ್ತಾರೆ. ಸೊ ಹೇಗೆ ಸಾಧ್ಯ ಅದು? ಹಾಗೇನೆ ಇಲ್ಲಿಂದ ಅಂದರೆ ಅಬ್ರಾಡಿಂದ ಐಫೋನ್ನ ಬೈ ಮಾಡೋದು ವರ್ತಾ ಇಲ್ವಾ, ಮತ್ತು ಅದನ್ನು ಬೈ ಮಾಡಬೇಕಾದ್ರೆ ಏನೇನು ಪ್ರಿಕಾಷನ್ಸ್ನ ನೀವು ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸೋಣ ಅಂತ ಇದ್ದೀನಿ. ಹಾಗೇನೆ ಐಫೋನ್ಸು ಚೀಪಾಗಿ ಎಲ್ಲಿ ಸಿಗುತ್ತೆ, ಅದು ಯು ಎಸ್ ಅಲ್ಲೂ ಅಲ್ಲ, Canada ದಲ್ಲೂ ಅಲ್ಲ, ಬೇರೆ ಯಾವುದೋ ಕಂಟ್ರಿಯಲ್ಲಿ ಇನ್ನೂ ಚೀಪಾಗಿ ಸಿಗುತ್ತೆ. ಅದು ಯಾವ ಕಂಟ್ರಿ ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡೋಣ ಅಂತ ಇದ್ದೀನಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸೊ ಇಂಡಿಯಾದಲ್ಲಿ ಆ್ಯಪಲ್ ಪ್ರಾಡಕ್ಟ್ಸ್ ಅಂದರೆ ಅಥವಾ ಐಫೋನ್ಸ್ ಅಂದರೆ ಅದೊಂದು ಇಮೋಷನ್ನು. ಅದು ಎಷ್ಟೋ ಜನಗಳ ಡ್ರೀಮು ಒಂದು ಐಫೋನ್ ತೊಗೊಬೇಕು ಅನ್ನೋದು. ಹಾಗೆಯೇ it's a symbol of status. ಮತ್ತು ಆ್ಯಪಲ್ ಅವ್ರು ಕೂಡ ಇಂಡಿಯಾದಲ್ಲಿ ಅವ್ರ ಪ್ರಾಡಕ್ಟ್ಸ್ನ ಲಕ್ಸುರಿ ಬ್ರ್ಯಾಂಡ್ಸ್ ಅಂತಲೇ ಪೊಸಿಷನ್ ಮಾಡಿದ್ದಾರೆ. ಆದರೆ ನೀವು ನಾರ್ತ್ ಅಮೆರಿಕಾ ಸೈಡ್ ಬಂದರೆ iPhone is not a luxury brand, ಅದು ಪ್ರೀಮಿಯಂ ಪ್ರಾಡಕ್ಟ್ ಅಷ್ಟೇ. Half of the population iPhone use ಮಾಡ್ತಾ ಇದ್ದಾರೆ. ಹಾಗೆಯೇ ಅದ್ರ ಪ್ರೈಸ್ ಕೂಡ ರೀಸನಬಲ್ ಆಗೇ ಇರುತ್ತೆ. ಸೊ ಏನಕ್ಕೆ ಇಂಡಿಯಾದಲ್ಲಿ ಆ್ಯಪಲ್ ಪ್ರಾಡಕ್ಟ್ಸ್ ಅಷ್ಟು ಕಾಸ್ಟ್ಲಿ ಮತ್ತು north side North America side ಅಥವಾ ಬೇರೆ ಕಂಟ್ರೀಲಿ ಚೀಪು ಅಂದರೆ it's because of the tax ಮತ್ತು ಇಂಪೋರ್ಟ್ ಡ್ಯೂಟಿ. ಸೊ ಇಂಡಿಯಾದಲ್ಲಿ ಪ್ರತಿ ಐಫೋನ್ ಪ್ರಾಡಕ್ಟ್ ಮೇಲೆ ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಇಂಪೋರ್ಟ್ ಡ್ಯೂಟಿನ ಹಾಕ್ತಾರೆ. ಹಾಗೆಯೇ ಅದ್ರ ಜೊತೆಗೆ ಏಯ್ಟೀನ್ ಪರ್ಸೆಂಟ್ ಜಿ ಎಸ್ ಟಿನ ಕಸ್ಟಮರ್ಸ್ ಮೇಲೆ ಹಾಕ್ತಾರೆ. ಅಂದರೆ ನೀವು ಪ್ರಾಡಕ್ಟ್ನ ಬೈ ಮಾಡಬೇಕಾದ್ರೆ ನೀವು additional eighteen percent G S T ಕೂಡ ಪೇ ಮಾಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಸಿನ್ಸ್ ಆ್ಯಪಲ್ ಅವರೇ ಅವ್ರ ಪ್ರಾಡಕ್ಟ್ನ ಲಕ್ಸುರಿ ಪ್ರಾಡಕ್ಟ್ ಅಂತ ಕರೆದಿರೋದ್ರಿಂದ ಪ್ರೈಸ್ ಡಿಫ್ರೆನ್ಸು ಜಾಸ್ತಿನೇ ಇರುತ್ತೆ. ಮತ್ತು ಅದ್ರ ಜೊತೆಗೆ ನಾವು ಐಫೋನ್ಸ್ನ ಇಂಡಿಯಾದಲ್ಲಿ ಅವ್ರ ಸ್ಟೋರಿಂದ, ಅಂದರೆ ಐಫೋನ್ ಸ್ಟೋರಿಂದ ಬೈ ಮಾಡಲ್ಲ. ನಾವು ಯಾವಾಗಲೂ ರೀಟೇಲ್ ಅಂದರೆ ಥರ್ಡ್ ಪಾರ್ಟಿಯಿಂದ ಬೈ ಮಾಡೋದ್ರಿಂದ ಅದ್ರ ಪ್ರೈಸು ಇನ್ನೂ ಜಾಸ್ತಿ ಆಗುತ್ತೆ, because ಅವ್ರ ಪ್ರಾಫಿಟ್ ಮಾರ್ಜಿನ್ ಕೂಡ ಅದರಲ್ಲಿ ಆ್ಯಡ್ ಮಾಡಿರ್ತಾರೆ. ಹಾಗೆಯೇ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಐಫೋನ್ ಅವರು ಡೆಫಿನೆಟ್ಲಿ ಅವ್ರ ಪ್ರಾಡಕ್ಟ್ಸ್ನ ಯು ಎಸ್ ಯು ಎಸ್ ಡಿಯಲ್ಲೇ ಪ್ರೈಸಿಂಗ್ ಮಾಡ್ತಾರೆ. ಸೊ ನಮ್ಮ Indian rupees U S D ಮುಂದೆ ಕಡಿಮೆ ಇರೋದ್ರಿಂದ ಆಬ್ವಿಯಸ್ಲಿ ನಮಗೆ ಅದ್ರ ಅದ್ರ ಪ್ರೈಸು ಯು ಎ ನಾರ್ತ್ ಅಮೆರಿಕಿಂತ ಜಾಸ್ತಿನೇ ಇರುತ್ತೆ. So these are the points why iPhones ಮತ್ತು ಆ್ಯಪಲ್ ಪ್ರಾಡಕ್ಟ್ಸು ಇಂಡಿಯಾದಲ್ಲಿ ಕಾಸ್ಟ್ಲಿ ಇದೆ. ಕಾಸ್ಟ್ಲಿ ಅಂದರೆ ಎಷ್ಟು ಗೊತ್ತಾ? ನೀವು ನಾರ್ತ್ ಅಮೆರಿಕಾ ಕಂಪೇರ್ ಮಾಡಿದ್ರೆ ಇಂಡಿಯಾದಲ್ಲಿ ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಅದ್ರ ಪ್ರೈಸು ಜಾಸ್ತಿ ಇರುತ್ತೆ. ಇವಾಗ ನಾನು ನಿಮಗೆ Canada ದಲ್ಲಿ ಮತ್ತು ಯು ಎಸ್ ಅಲ್ಲಿ ನಾವೆಲ್ಲ ಹೆಂಗೆ ಫೋನ್ನ ಬೈ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ, because it's really interesting ಮತ್ತು ಡಿಫ್ರೆಂಟ್ then India. ಯಾಕಂದರೆ ನಾನು ಫಸ್ಟ್ Canada ದಲ್ಲಿ ಐಫೋನ್ ತೊಗೊಂಡಾಗ ನನಗೂ ಕೂಡ ಆಶ್ಚರ್ಯ ಆಗಿತ್ತು. ಸೊ ಏನು ಗೊತ್ತಾ, Canada ಮತ್ತು ಯು ಎಸ್ ಅಲ್ಲಿ ಈ ಕ್ಯಾರಿಯರ್ ಪ್ಲ್ಯಾನ್ ಜೊತೆನೆ ನಮಗೆ ಫೋನನ್ನು ಕೊಡ್ತಾರೆ. ಅಂದರೆ ಈ ನೆಟ್ವರ್ಕ್ ಪ್ರೊವೈಡರ್ಸ್ ಇರ್ತಾರಲ್ಲ, ಇಲ್ಲಾದರೆ ಫ್ರೀಡಮ್ಮು, ಟೆಲ್ಲಸ್ಸು, ಅದಾದಮೇಲೆ ಬೆಲ್ ಅಂತ ಏನೇನೋ ಇದೆ. ಇಂಡಿಯಾದಲ್ಲಿ ಹೆಂಗೆ ವಡಾಫೋನು, ಏರ್ಟೆಲು ಮತ್ತು ಜಿಯೋ ಅಂತ ಇದೆಯೋ ಅದೇ ಥರ. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಅವರ ನೆಟ್ವರ್ಕ್ ಇನ್ ಪ್ಲ್ಯಾನ್ ಜೊತೆಗೆ ನಮಗೆ ಫೋನನ್ನು ಕೊಡ್ತಾರೆ. ಸೊ ನಾವು ಈ ಅದಕ್ಕೆ ನೆಟ್ವರ್ಕಿಗೆ ದುಡ್ಡು ಕಟ್ತೀವಿ, ಪ್ಲಸ್ ಅಡಿಷ್ನಲ್ ಅಮೌಂಟನ್ನು ಸ್ವಲ್ಪ ಅಮೌಂಟನ್ನು ಡಿವೈಸಿಗೆ ಕೂಡ ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋಗ್ತೀವಿ. ಅದ್ರ ಜೊತೆಗೆ ನಮಗೆ ನಮ್ಮ ಹಳೆ ಫೋನ್ಗಳನ್ನ ತೊಗೊಂಡೋಗಿ ಅವ್ರಿಗೆ ಕೊಟ್ಟರೆ ನಮಗೆ ಇದು ಡಿಸ್ಕೌಂಟ್ ಕೂಡ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಡಿಸ್ಕೌಂಟ್ ಅಂದರೆ. ಸೊ ನಿಮಗೆ ಒಳ್ಳೆ ರೀಸನಬಲ್ ಪ್ರೈಸಿಗೆ ಹೊಸ ಮಾಡೆಲ್ ಫೋನೇ ಸಿಗುತ್ತೆ. ಅದ್ರ ಜೊತೆಗೆ ಬ್ರಿಂಗ್ it back ಅಂತ ಅಂದರೆ ನೀವು ಟೂ ಇಯರ್ಸ್ ಫೋನ್ನ ಯೂಸ್ ಮಾಡ್ಬೋದು. ಅದಕ್ಕೆ ಮಂತ್ಲಿ ಮಂತ್ಲಿ ಅಮೌಂಟ್ನ ಕಟ್ಕೊಂಡು ಹೋಗ್ತೀರ ಒಂದು ಸ್ವಲ್ಪ ಅಮೌಂಟು. ಅದಾದಮೇಲೆ ಟೂ ಇಯರ್ಸ್ ಆದಮೇಲೆ ಆ ಫೋನ್ನ ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ನೀವು ಹೊಸ ಪ್ಲ್ಯಾನ್ನ ಬೈ ಮಾಡ್ಬೋದು. ಆವಾಗ ನೀವು ಮತ್ತೆ ಹೊಸ ಮಾಡೆಲ್ ಫೋನ್ನ ಯೂಸ್ ಮಾಡ್ತಾ ನೀವು ಮತ್ತೆ ತಿಂಗಳ ತಿಂಗಳ ಸ್ವಲ್ಪ ಅಮೌಂಟ್ನ ಕಟ್ಬೋದು. ಈ ಥರ ಎಲ್ಲ ತುಂಬ ಅಟ್ರಾಕ್ಟಿವ್ ಆಫರ್ಸ್ ಎಲ್ಲ ಇರುತ್ತೆ ಇಲ್ಲಿ ಫೋನ್ ಬೈ ಮಾಡೋಕ್ಕೆ. ಅದಕ್ಕೆ most of the people two years ಆದಮೇಲೆ ಅವರ ಹಳೆ ಫೋನ್ ಕೊಟ್ಬಿಟ್ಟು ಮತ್ತೆ ಹೊಸ ಮಾಡೆಲ್ನ ತೊಗೊಳ್ತಾರೆ. ಸೊ ಇಲ್ಲಿ ಫೋನ್ ಬೈ ಮಾಡೋದಂದರೆ ಅಷ್ಟೊಂದು ಡ್ರೀಮ್ ಅಂತ ಏನಿಲ್ಲ. ನಿಮಗೆ ಪ್ಲ್ಯಾನ್ಸ್ ಬೇಕಂದರೆ ಎವ್ರಿ ಟೂ ಇಯರ್ಸ್ ಚೇಂಜ್ ಮಾಡ್ಬೋದು. ಇನ್ನೂ ಒಂದು ವಿಷಯ ಗೊತ್ತಾ, ನಾವು ಕ ಕೆಲಸ ಮಾಡ್ತೀವಲ್ಲ ಕಂಪನೀಸು, ಅವರು ಕೂಡ ನಮಗೆ ಒಳ್ಳೊಳ್ಳೆ ಅಟ್ರಾಕ್ಟಿವ್ ಆಫರ್ಸ್ ಕೊಡ್ತಾರೆ ಈ ಥರ ಕ್ಯಾರಿಯರ್ ಪ್ಲ್ಯಾನ್ಗೆ ಪ್ಲಸ್ ಮೊಬೈಲಿಗೆಲ್ಲ. ಸೊ ನಮಗೆ ಇಲ್ಲಿ ಫೋನ್ ತೊಗೊಳ್ಳೋದು ತುಂಬ ಈಸಿ. ಆದರೆ ಈ ಫೋನ್ಸನ್ನು ನಾವು ಇಂಡಿಯಾಗೆ ತೊಗೊಂಡೋಗಿ ಬೇರೆಯವರಿಗೆ ಕೊಡೋಕ್ಕಾಗಲ್ಲ. ಯಾಕೆ ಅನ್ನೋದನ್ನು ನಾನು ಆಮೇಲೆ ಹೇಳ್ತೀನಿ. ನಿಮಗೆ ಗೊತ್ತಾ, ಫೋನ್ಸಲ್ಲಿ ಲಾಕ್ಡ್ ಫೋನ್ಸ್, ಅನ್ಲಾಕ್ಡ್ ಫೋನ್ಸ್ ಅಂತ ಇರುತ್ತೆ ಅಲ್ವಾ? ಸೊ ಈ ಲಾಕ್ಡ್ ಮತ್ತು ಅನ್ಲಾಕ್ಡ್ ಫೋನ್ಸ್ ಅಂದರೆ ಏನು ಅಂತ. ಸೊ ನಾವು ಈ ನೆಟ್ವರ್ಕ್ ಪ್ರೊವೈಡರ್ಸ್ ಇರ್ತಾರಲ್ಲ ಕಂಪನೀಸು, ಅವ್ರ ಥ್ರೂ ಫೋನ್ಸ್ನ ನಾವು ಬೈ ಮಾಡಿದ್ರೆ ಅವರು ನಮ್ಮ ಫೋನ್ಗಳನ್ನ ಬರೀ ಅವರ ನೆಟ್ವರ್ಕ್ ಮಾತ್ರ ಯೂಸ್ ಮಾಡೋ ಥರ, ಅಂದರೆ ಅವ್ರ ಸಿಮ್ ಕಾರ್ಡ್ ಯೂಸ್ ಮಾಡೋ ಥರ ಮಾ ಲಾಕ್ ಮಾಡಿ ಇಟ್ಟಿರ್ತಾರೆ. ಸೊ ನೀವು ಈ ಫೋನ್ಸಿಗೆ ಬೇರೆ ಯಾವುದೇ ಸಿಮ್ ಕಾರ್ಡ್ನ ಹಾಕಿ ಯೂಸ್ ಮಾಡೋಕ್ಕಾಗಲ್ಲ. ಹಾಗೆಯೇ ಈ ಫೋನ್ಸನ್ನು ನೀವು ಇಂಡಿಯಾಗೆ ತೊಗೊಂಡೋದ್ರೆ ಅಲ್ಲೂ ಕೂಡ ಯೂಸ್ ಮಾಡೋಕ್ಕಾಗಲ್ಲ.
ಈ ಲಾಕಿಂಗ್ ಸಿಸ್ಟಮ್ ಇದೆಯಲ್ಲ, ಇದು ಯು ಎಸ್ ಅಲ್ಲಿ ಇದೆ. ಇವಾಗ ಸದ್ಯಕ್ಕೆ Canada ದಲ್ಲಿ ಆ ಥರ ಮಾಡೋ ಹಂಗಿಲ್ಲ, ಅದು ಇಲ್ಲೀಗಲ್ ಅಂತ ಅನೌನ್ಸ್ ಮಾಡಿದ್ದಾರೆ. ಬಟ್ ಇಂಥ ಫೋನ್ಗಳನ್ನ ನೀವು ತೊಗೊಬೇಕಾದ್ರೆ ತುಂಬ ಕೇರ್ಫುಲ್ ಆಗಿರಬೇಕು. ಎಸ್ಪೆಷಲಿ ನೀವು ಈ ಥರ ಫೋನ್ಗಳನ್ನ ಥರ್ಡ್ ಪಾರ್ಟಿ ಅಥವಾ ಯಾರೋ ಒಬ್ಬರು, ಓ ನಾನು ಅಬ್ರಾಡಿಂದ ತಂದಿದ್ದೀನಿ ನೀವು ತಗೊಳ್ಳಿ ಅಂತ ಹೇಳಿದ ತಕ್ಷಣ ಕಡಿಮೆ ಪ್ರೈಸಿಗೆ ಕೊಡ್ತಿದ್ದಾರೆ ಅಂದ್ಬಿಟ್ಟು ತೊಗೊಳಕ್ಕೆ ಹೋಗಬೇಡಿ. Because ಇದೆಲ್ಲ ನೀವು ಚೆಕ್ ಮಾಡಲೇಬೇಕು. ನೀವು ಲಾಕ್ಡ್ ಫೋನ್ ತೊಗೊಂಡ್ರೆ
And rain some father Govinda Govinda.
ಅದು ಯೂಸ್ಲೆಸ್ ಅಷ್ಟೇ, ನೀವು you you gonna lose your money ಅಷ್ಟೇ. ಸೊ ಇದೇ ಲಾಕ್ಡ್ ಆ್ಯಂಡ್ ಅನ್ಲಾಕ್ಡ್ ಕಾನ್ಸೆಪ್ಟ್. ಅದಕ್ಕೇ ನಾನು ಮುಂಚೆನೇ ಹೇಳಿದ್ದು, ನಾವು ಯಾವುದೇ ಫೋನನ್ನು ಪ್ಲ್ಯಾನಲ್ಲಿ ತೊಗೊಂಡ್ರೆ ಅದನ್ನು ಟೂ ಇಯರ್ಸ್ ಆದಮೇಲೆ ಅವ್ರಿಗೆ ವಾಪಸ್ ಕೊಡಬೇಕು, ಆರ್ ರಿಮೈನಿಂಗ್ ಡಿಫ್ರೆನ್ಸ್ ಅಮೌಂಟ್ ಏನಿರುತ್ತೋ ಅದನ್ನು ಅವ್ರಿಗೆ ಪೇ ಮಾಡಿ ಫೋನ್ನ ಬೈ ಮಾಡ್ಬೋದು. ಅಲ್ಲಿ ತನಕ ನಾವು ಆ ಫೋನನ್ನು ಯಾರಿಗೂ ಕೂಡ ಕೊಡೋಕ್ಕಾಗಲ್ಲ. ನಾವು ಐಫೋನ್ಸ್ನ ಅಥವಾ ಆ್ಯಪಲ್ ಪ್ರಾಡಕ್ಟ್ಸ್ನ, I know iPhone ಕೂಡ ಆ್ಯಪಲ್ ಅವ್ರದ್ದೇ ಪ್ರಾಡಕ್ಟು, ಬಟ್ ನಮಗೆ ಐಫೋನ್ ಐಫೋನ್ ಅಂದು ಎಷ್ಟು ಅಭ್ಯಾಸ ಆಗಿಬಿಟ್ಟಿದೆ ಅಲ್ವಾ. ಸೊ ಇವುಗಳನ್ನ ಬೇರೆ ಕಂಟ್ರಿಯಿಂದ ತರಿಸ್ಕೊಳ್ಳೋದು ವರ್ತಾ, ಮತ್ತು ಏನೇನು ಪಾಯಿಂಟ್ಸ್ನ ನೀವು ಕನ್ಸಿಡರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಸೊ ನೀವು ಐಫೋನ್ಸ್ನ ನೀವು ಬೇರೆ ಕಂಟ್ರಿಯಿಂದ ತರಿಸ್ಕೊಬೇಕಾದ್ರೆ ರಿಮೆಂಬರ್, ನಿಮಗೆ ಇನ್ಶೂರೆನ್ಸ್ ಕವರೇಜು ಗ್ಲೋಬಲಿ ಸಿಗಲ್ಲ, because iPhone ಅವರು ಗ್ಲೋಬಲ್ ಕವರೇಜ್ನ ಕೊಡಲ್ಲ. ಸೊ ನೀವೇನಾದರೂ ಫೋನ್ನ ಬೀಳ್ಸಿದ್ರೆ ಅಥವಾ ಅದ್ರದ್ದು ಸ್ಕ್ರೀನ್ ಹೊಡೆದೋದ್ರೆ ಎಲ್ಲ ನೀವು ಎಷ್ಟು ಕಟ್ಟಬೇಕಾಗುತ್ತೆ ಅದನ್ನು ರಿಪೇರ್ ಮಾಡ್ಸೋಕ್ಕೆ ಇಂಡಿಯಾದಲ್ಲಿ ಅಂತ. I know it's ತುಂಬ ಜಾಸ್ತಿ ಇರುತ್ತೆ ಅದಕ್ಕೆ ಪ್ರೈಸು. ಸೊ ಇದನ್ನೆಲ್ಲ ನೀವು ಯೋಚನೆ ಮಾಡಿ ತರಿಸ್ಕೊಳ್ಬೇಕಾದ್ರೆ. ನೀವೇನಾದರೂ ಆ ಥರ ಡ್ಯಾಮೇಜ್ ಆದರೆ ನೀವು ಮತ್ತೆ ವಾಪಸ್ ಅದನ್ನು ಅದೇ ಕಂಟ್ರಿಗೆ ಕಳಿಸ್ಕೊಡೋಕ್ಕಾಗತ್ತಾ, ಇಲ್ಲಾಂದರೆ ಇಲ್ಲೇ ರಿಪೇರ್ ಮಾಡ್ಸೋಕ್ಕೆ ಎಷ್ಟೊಂದು ಕಾಸ್ಟ್ ಆಗುತ್ತೆ. ಹಾಗೆಯೇ ಕೆಲವೊಂದು ಫೀಚರ್ಸು ಬೇರೆ ಬೇರೆ ಕಂಟ್ರಿಯಲ್ಲಿ ಡಿಫ್ರೆಂಟಾಗಿರುತ್ತೆ. ಸೊ ನೀವು ಇಂಡಿಯಾದಲ್ಲೇ ಐಫೋನ್ ತೊಗೊಂಡ್ರೆ ಕೆಲವೊಂದು ಫೀಚರ್ಸು ಡಿಫ್ರೆಂಟಾಗಿರುತ್ತೆ, ನೀವು ಅದನ್ನು ಬೇರೆ ಕಂಟ್ರಿಯಿಂದ ತರಿಸ್ಕೊಂಡ್ರೆ ಅಲ್ಲಿ ಡಿಫ್ರೆಂಟಾಗಿರುತ್ತೆ. ನಿಮಗೆ ಅದು ಕಂಫರ್ಟಬಲ್ಲಾ, ಅದ್ರ ಬಗ್ಗೆನೂ ಯೋಚನೆ ಮಾಡಿ. ಮತ್ತು ಅದನ್ನು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇರಲ್ಲ. And remember, locked and unlocked. So ನೀವು ಯಾವ ಫೋನನ್ನು ಬೈ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ ಅಷ್ಟೇ. ಮತ್ತು ಇದನ್ನು ಬಿಟ್ಟರೆ ಅಡ್ವಾಂಟೇಜ್ ಏನಂತ ನಿಮಗೆ ಗೊತ್ತು, ಯಾರಾದರೂ ನಿಮಗೆ ಬೇರೆ ಕಂಟ್ರಿಯಿಂದ ತಂದು ಕೊಡ್ತಾ ಇದ್ದಾರೆ, ಅದನ್ನು ಏನು ಗೊತ್ತಾ, ಆ ಬಾಕ್ಸನ್ನು ಬಾಕ್ಸಲ್ಲೇ ತರಬಾರ್ದು. ಫ್ರೆಶ್ ಮ ಅಂದರೆ ನಿಮಗೆ ಹೊಸದನ್ನು ಬಾಕ್ಸಲ್ಲಿ ಹಾಕಿ ತಂದರೆ ಕಸ್ಟಮ್ಸ್ ಅವರು ಮತ್ತೆ ಕಸ್ಟಮ್ ಡ್ಯೂಟಿ ಹಾಕ್ತಾರೆ. ಸೊ ರಿಮೆಂಬರ್, ಅದನ್ನು ಯೂಸ್ಡ್ ಕಂಡೀಷನಲ್ಲಿ ಇರಬೇಕು ಮತ್ತು ಬಾಕ್ಸಿಂದ ತೆಗೆದಿರಬೇಕು. ಆ ಥರ ನಿಮ್ಗೆ ಏನಾದ್ರು ತಂದು ಕೊಡೋಂಗಿದ್ರೆ you can easily save up to thirty percent actually ಕಾಸ್ಟಿಗೆ. But ಅದ್ರ ಜೊತೆಗೆ ಕೆಲವೊಂದು ರಿಸ್ಕು ಕೂಡ ಇದೆ. ಸೊ ಅದನ್ನೆಲ್ಲ ನೀವು ಕನ್ಸಿಡರ್ ಮಾಡಿ, ನಿಮಗೆ ಅದು ವರ್ತ್ ಅಂದರೆ ನೀವು ಗ್ಯಾರಂಟಿ ಬೇರೆ ಕಂಟ್ರಿಯಿಂದ ಅದನ್ನು ತರಿಸ್ಕೊಬೋದು. ಇವಾಗ ನಾವು ಅಂದ್ಕೊಂಡಿರೋದೇನು ಗೊತ್ತಾ, ಯು ಎಸ್ ಅಲ್ಲಿ ಮತ್ತು Canada ದಲ್ಲಿ ಐಫೋನ್ಸು ಚೀಪಾಗಿ ಸಿಗುತ್ತೆ. ಅಟ್ಲೀಸ್ಟ್ ನನಗೆ ಅನ್ ನನಗೆ ಗೊತ್ತಿರೋದು ಅದೆರಡೇ. ಇವಾಗ ನಂಗೆ ಐಫೋನ್ ಬೇಕಂದರೆ ಯು ಎಸ್ ಅಲ್ಲಿ ಚೀಪಾಗಿ ಸಿಗುತ್ತೆ, Canada ದಲ್ಲಿ ಚೀಪಾಗಿ ಸಿಗುತ್ತೆ ಅಂತ. ಆದರೆ ನಿಮಗೊಂದು ವಿಷಯ ಗೊತ್ತಾ, ಯು ಎಸ್ ಅಲ್ಲ ಚೀಪಾಗಿ ಸಿಗೋದು ಐಫೋನು. You iPhone ಚೀಪಾಗಿ ಸಿಗೋದು ಎಲ್ಲಿ ಗೊತ್ತಾ, ಚೈನಾದಲ್ಲಿ.
早上好，中国！现在我要冰淇淋。
So the China ಬಿಟ್ಟರೆ the second one ಯಾವುದಂದರೆ Japan, third one U S, ಆಮೇಲೆ ಫೋರ್ತ್ ಒನ್ ಬಂದ್ಬಿಟ್ಟು ಸೌದಿ ಆ್ಯಂಡ್ ಫಿಫ್ತ್ ಒನ್ ಬಂದ್ಬಿಟ್ಟು ಹಾಂಗ್ಕಾಂಗ್. ಈ ಲಿಸ್ಟಲ್ಲಿ Canada ಇಲ್ಲವೇ ಇಲ್ಲ. ಸೊ Canada ದಲ್ಲೆಲ್ಲ iPhone ಚೀಪಾಗಿ ಸಿಗೋದು. ಸೊ ಅದೆಲ್ಲ ನಮ್ಮ ನಮಗೆ ಅಂದರೆ ಯು ಎಸ್ಸಿಗೆ ಪಕ್ಕದಲ್ಲೇ ಇದೆಯಲ್ಲ Canada, ಅದಕ್ಕೆ ಚೀಪಾಗಿ ಸಿಗುತ್ತೆ ಅಂತೇನಿಲ್ಲ. ನಮಗೆ ಪ್ಲ್ಯಾನ್ಸ್ ಇರುತ್ತೆ ಅಷ್ಟೇ ಬೈ ಮಾಡೋದಕ್ಕೆ. ಸೊ ಯಾರಾದರೂ ನಿಮ್ಮ ಫ್ರೆಂಡ್ಸು ಚೈನಾದಲ್ಲಿದ್ದರೆ, ಜಪಾನಲ್ಲಿದ್ದರೆ ಅಥವಾ ಎಲ್ಲಿ ಸೌದಿಯಲ್ಲಿದ್ದರೆ ಅವ್ರನ್ನ ಕೇಳಿ ಅವ್ರ ಹತ್ರ ತರಿಸ್ಕೊಳ್ಳಿ ಐಫೋನು. ಯು ಎಸ್ಸಿಗಿಂತನೂ ಚೀಪಾಗಿ ಸಿಗುತ್ತೆ. ಯಾಕಂದರೆ ಅಲ್ಲಿ ಟ್ಯಾಕ್ಸ್ ಸಿಸ್ಟಮ್ಮು ಡಿಫ್ರೆಂಟ್ ಆಗಿದೆ ಆ್ಯಂಡ್ ಕೆಲವೊಂದು ಕಂಟ್ರಿಗಳಂತೂ ಟ್ಯಾಕ್ಸೇ ಇಲ್ಲ, ಟ್ಯಾಕ್ಸ್ ಫ್ರೀ. ಸೊ ಹಾಗಾಗಿ ಅಲ್ಲೆಲ್ಲ ಚೀಪಾಗಿ ಸಿಗುತ್ತೆ. ಸೊ ಎನ್ಕ್ವೈರ್ ಮಾಡಿ, ನಿಮಗೆ ಯಾರಾದರೂ ಫ್ರೆಂಡ್ಸ್ ಇದ್ದರೆ ತರಿಸ್ಕೊಳ್ಳಿ. ಹಾಗೆಯೇ ನಮ್ಮ ದೇಶದಲ್ಲೇ ಸ iPhone seventeen ಮ್ಯಾನುಫ್ಯಾಕ್ಚರ್ ಆಗಿದ್ದು ನಿಮಗೆ ಗೊತ್ತಾ? ಸೊ ಅಂದರೂ ಕೂಡ iPhone seventeen ಬೇರೆ ಕಂಟ್ರಿಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ದೇಶದಲ್ಲಿ ಕಾಸ್ಟ್ಲಿನೇ. ಯಾಕಂದರೆ ನಮ್ಮ ದೇಶದಲ್ಲೇ ಅದು ಮ್ಯಾನುಫ್ಯಾಕ್ಚರ್ ಆದರೂ ಕೂಡ ಅಲ್ಲಿ ಯಾವ್ಯಾವ ಸ್ಪೇರ್ ಪಾರ್ಟ್ಸು ಬೇರೆ ಕಂಟ್ರಿಯಿಂದ ಬರುತ್ತೋ ಅದ್ರ ಮೇಲೂ ಕೂಡ ನಮ್ಮ ಕಂಟ್ರಿಯಲ್ಲಿ ಟ್ಯಾಕ್ಸ್ ಹಾಕ್ತಾರೆ. That is the tax system what we have. So definitely ನಾನು ಅಂದ್ಕೊಳ್ಳೋ ಪ್ರಕಾರ ಐಫೋನು ನಾವು ಅಂದ್ಕೊಂಡಿರೋವಷ್ಟು ಲಕ್ಸುರಿ ಬ್ರ್ಯಾಂಡ್ ಅಲ್ಲ ಬೇರೆ ಕಂಟ್ರಿಗಳಲ್ಲಿ. ನಾವು ಕೊಡೋ ನಾವು ಕೊಡ್ತೀವಲ್ಲ ಹೈಪು ಅಷ್ಟೊಂದೇನಿಲ್ಲ. ಸೊ ನೀವೇನಾದರೂ ಸಾಲ ಮಾಡಿ ಎಲ್ಲ ಐಫೋನ್ ತೊಗೊಳಕ್ಕೆ ಹೋಗಬೇಡಿ, it's really not worth. ನಾ ಹೇಳಲ್ಲ, ನೀವು ನಿಮ್ಮ ಫ್ರೆಂಡ್ಸ್ ಹತ್ರ ಚೆಕ್ ಮಾಡಿ. ನಮಗೆ ಇಲ್ಲಿ ಒಂದು ಮಾರ್ಕೆಟ್ ಪ್ಲೇಸ್, ಇವಾಗ ಇಂಡಿಯಾದಲ್ಲೂ ಇದೆ ಅಲ್ವಾ ಫೇಸ್ಬುಕ್ಕಲ್ಲಿ ಮಾರ್ಕೆಟ್ ಪ್ಲೇಸ್ ಅಂತ, ಇಲ್ಲೂ ಮಾರ್ಕೆಟ್ ಪ್ಲೇಸ್ ಇದೆ. ಆ ಮಾರ್ಕೆಟ್ ಪ್ಲೇಸಿಗೆ ಹೋದರೆ ನೀವು ನಂಬಲ್ಲ, ಹತ್ತು ಸಾವಿರ ಹದಿನೈದು ಸಾವಿರಕ್ಕೆಲ್ಲ iPhone fourteen, iPhone fourteen ಮ್ಯಾಕ್ಸನ್ನೆಲ್ಲ ಮಾರ್ತಾ ಇರ್ತಾರೆ. ಇಲ್ಲಿ ಜನ ಎಷ್ಟು ಫ್ರೀಕ್ವೆಂಟಾಗಿ ಅಪ್ಗ್ರೇಡ್ ಆಗ್ತಾರೆ ಅಂದರೆ ಫೋನ್ ಜೊತೆ ಅವ್ರ ಹಳೆ ಫೋನನ್ನು ತುಂಬ ಚೀಪಾಗಿ ಮಾರ್ತಾರೆ. ಬಟ್ ಒಂದೇ ಪ್ರಾಬ್ಲಮ್ ಅಂದರೆ ಅದು ನಿಜವಾಗ್ಲೂ ಚೆನ್ನಾಗಿದೆಯಾ, ಅದು ವರ್ಕ್ ಆಗುತ್ತಾ, ಎಷ್ಟು ದಿನ ಬಾಳಿಕೆ ಬರುತ್ತೆ, ಅದು ಒಂದೇ ಒಂದು ಪ್ರಾಬ್ಲಮ್ಮು. ನಮಗೆ ಅದ್ರ ಬಗ್ಗೆ ಗ್ಯಾರಂಟಿ ಇರಲ್ಲ, ಅದಕ್ಕೆ ನಾವು ಅಲ್ಲಿಂದ ಬೈ ಮಾಡಲ್ಲ ಅಷ್ಟೇ. ಸೊ ನಿಮಗೆ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಫೋನ್ಸ್ ಬಗ್ಗೆ ಆಗಿರ್ಬೋದು, ಐಫೋನ್ ಬಗ್ಗೆ, ಐ ಆಮೇಲೆ ಆ್ಯಪಲ್ ಪ್ರಾಡಕ್ಟ್ಸ್ ಬಗ್ಗೆ ನನಗೆ ಡಿ ಎಮ್ ಮಾಡಿ. ಖಂಡಿತ ನಾನು ಆ ಇನ್ಫಾರ್ಮೇಷನ್ನ ಎಕ್ಸ್ಟ್ರ್ಯಾಕ್ಟ್ ಮಾಡಿ ನಿಮಗೆ ಪ್ರೊವೈಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸರಿ, ಹಾಗಾದರೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.